ಮನ್ಮಥರಾಜನ ಪೂಜೆಯ ಮೂಲಕ ಹೋಳಿ ಸಂಭ್ರಮಕ್ಕೆ ಚಾಲನೆ ನೀಡಲಾಯಿತು. ಬಾಗಲಕೋಟೆ ಜಿಲ್ಲೆ ಬಾದಾಮಿ ಪಟ್ಟಣದಲ್ಲಿ ಸುಮಾರು 300 ವರ್ಷಕ್ಕೂ ಪುರಾತನ ಹಿನ್ನೆಲೆಯನ್ನು ಹೊಂದಿರುವ ಮತ್ತು ಪ್ಯಾಟಿ ಕಾಮಣ್ಣನೆಂದು ಪ್ರಸಿದ್ಧಿಯನ್ನು ಪಡೆದಂತಹ ಸಾಗವಾನಿ, ನುಗ್ಗೆ, ಹುಣಸೆ ಹಾಗೂ ನಾನಾ ಕಟ್ಟಿಗೆಯಲ್ಲಿ ತಯಾರಾದ ಮನ್ಮಥರಾಜನ ಮೂರ್ತಿಯನ್ನು ನಗರದ ಪ್ರತಿಷ್ಠಿತ ಮುಚಖಂಡಿ ಮಠ ಮನೆತನದ ಅಂದಾನಯ್ಯ ಮುಚಖಂಡಿ ಮಠ ಅವರು ಪ್ರಥಮ ಪೂಜೆ ಸೇವೆಯ ಗೌರವವನ್ನು ಸಮರ್ಪಿಸಿದ ನಂತರ ಬಿಳಿ ಬಣ್ಣದ ರೇಷ್ಮೆ ಬಟ್ಟೆಯ ಧೋತಿ ಮತ್ತು ಸುಂದರ ಕಸೂತಿಯನ್ನ ಹೆಣೆದು ಅಂಗಿಯನ್ನ ಧರಿಸಿ, ಕೊರಳಲ್ಲಿ ದೊಡ್ಡ ಕಂಠಿಹಾರ, ತಿದ್ದಿ ತೀಡಿದ ಕ್ರಾಪು, ಅರಳು ಕಂಗಳ ಪ್ರೀತಿಯ ಕಣ್ಣೋಟ, ರಾಜಶೈಲಿಯ ದಾಡಿ, ಕುಡಿ ಮೀಸೆಯನ್ನ ಹೊಂದಿದ ಸುಪುರ ಕೆನ್ನೆಗಳು ಹಾಗೂ 10 ಬೆರಳುಗಳಲ್ಲಿ ವಜ್ರಖಚಿತ ಚಿನ್ನದ ಉಂಗುರಗಳು, ಚಿನ್ನದ ಕಡಗಲ್ಲದ ಕಾಲಿನ ಆಭರಣ ರುಳ್ಳಿಯನ್ನು ಹೊಂದಿದ ಮೂರ್ತಿಗೆ ಕಿರೀಟದ ಜೊತೆಗೆ ಬಾದಾಮಿ ವರ್ಣದ ಬಣ್ಣ ಮೆರುಗು ತಂದಿತ್ತು. ಪ್ರಥಮ ಸೇವೆಯನ್ನು ಪಡೆದ ನಂತರ ಪ್ರಮುಖ ಬೀದಿಗಳಲ್ಲಿ ಹಲಗೆ ಮೇಳದೊಂದಿಗೆ ಅದ್ಧೂರಿಯಾಗಿ ಮೆರವಣಿಗೆಯ ಮೂಲಕ ಬಾದಾಮಿಯ ಶೆಟ್ಟರ ಓಣಿಯ ದೈವದಿಂದ ಚಾಮರ ನಿಶಾನೆ ಗೌರವವನ್ನು ಪಡೆದು ಚಾವಡಿಯಲ್ಲಿ ಕಡು ಹಸಿರು ಬಣ್ಣದ ಗುಳೇದಗುಡ್ಡ ರವಿಕೆ, ಇಳಕಲ್ ರೇಷ್ಮೆ ಸೀರೆಯನ್ನು ಉಟ್ಟು ಪುರಾತನ ಶೈಲಿಯ ಮೂಗುತಿ, ಕೊರಳಲ್ಲಿ ಬೋರಮಾಳ, ಮೆಲಗುಂಡು ಚಪ್ಲಹಾರ, ಸರಿಗೆ, ತೋಳಿಗೆ ವಂಕಿ, ತೋಳ್ಬಂದಿ, ಉಂಗುರ ಬೆರಳಲ್ಲಿ ವಜ್ರಖಚಿತ ಉಂಗುರ, ಸೊಂಟಕ್ಕೆ ಡಾಬನ ಧರಿಸಿದ ರತಿದೇವಿಯೊಂದಿಗೆ ಪ್ರತಿಷ್ಠಾಪಿಸಲ್ಪಟ್ಟಿತು. ವಿಶೇಷವಾಗಿ ಸಂತಾನವಿಲ್ಲದ ಕುಟುಂಬಗಳು ರತಿಮನ್ಮಥರ ಪೂಜೆಗಳಿಗೆ ಮೂರ್ತಿಗಳಿಗೆ ಪೂಜೆಯನ್ನು ಸಲ್ಲಿಸಿ ಕೃತಾರ್ಥರಾಗಿದ್ದು ಈ ಕಾರ್ಯಕ್ರಮ ವಿಶೇಷವಾಗಿತ್ತು. ಪ್ಯಾಟಿ ಕಾಮಣ್ಣನ ಸಮಿತಿಯ ಸದಸ್ಯರಾದ ಜಯಪ್ರಕಾಶ ಪಟ್ಟಣದ ಸಂಗಪ್ಪ ಬಂಗಾರಶೆಟ್ಟಿ, ಮಾಗುಂಡಪ್ಪ ಮಣ್ಣೂರ, ಶಂಕರಪ್ಪ ಉಳ್ಳಾಗಡ್ಡಿ, ಲಕ್ಷ್ಮಣ ತಳವಾರ, ಸುಭಾಷ ಬೊಂಬ್ಳೆ, ಶಂಕರಪ್ಪ ಮಣ್ಣೂರ, ಶಿರಸಂಗಿ ಅವರು ಸೇರಿದಂತೆ ಬಾದಾಮಿಯ ಸಮಸ್ತ ಜನತೆ ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಅರುಣಕುಮಾರ ಮುಚಖಂಡಿ ಮಠ, NKS TV4, Bagalkot.